ಜೈ ಶ್ರೀಮನ್ನಾರಾಯಣ. ಶ್ರೀಮತಿ ರಾಮಾನುಜಾಯ ನಮಃ. ಭಗವತ್ ಶ್ರೀ ರಾಮಾನುಜ ಆಚಾರ್ಯರ ಪಾದಕಮಲಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಅಣ್ಣಮಾರ್ ಅಂತಕ್ಕಂಥ ಊರಿನಿಂದ ಆಚಾರ್ಯರು ತಿರುಪತಿಗೆ, ತಿರುಮಲಕ್ಕೆ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಅಣ್ಣಮಾರ್ ಊರಿನಲ್ಲಿ ಈ ಬ್ರಾಹ್ಮಣ ದಂಪತಿಗಳು ವರದಾಚಾರ್ಯ ಮತ್ತು ಲಕ್ಷ್ಮೀದೇವಿ ದಂಪತಿಗಳಿಗೆ ಆಶೀರ್ವಾದ ನೀಡಿದ್ದಾರೆ. ಅವರ ಮನೆಯಲ್ಲೇ ಅವರು ಭೋಜನವನ್ನು ಸ್ವೀಕಾರ ಮಾಡಿದರು, ಭಿಕ್ಷೆಯನ್ನು. ಮತ್ತು ಅದೇ ಊರಿನಲ್ಲಿ ಇರ್ತಕ್ಕಂಥ ಈ ಶೆಟ್ಟಿ ಶ್ರೀಮಂತ ವ್ಯಾಪಾರಸ್ಥನ ಗುಣವನ್ನು ಪರಿವರ್ತನೆ ಮಾಡಿದರು. ಮತ್ತು ಆ ಮಧುಸೂದನ ಚೆಟ್ಟಿಯಾರ್, ಆ ವ್ಯಾಪಾರಿ ಎಲ್ಲ ತಾನು ಗಳಿಸಿದ ಎಲ್ಲವನ್ನೂ ಆಚಾರ್ಯರ ಪಾದಗಳಿಗೆ ಒಪ್ಪಿಸಿದ್ದಾರೆ. ಮತ್ತು ತನ್ನ ಎಲ್ಲ ಆಸ್ತಿ, ಹಣ, ಸಂಪತ್ತನ್ನೆಲ್ಲ ಒಪ್ಪಿಸಿದ್ದಲ್ಲದೆ ತಾನೂ ಸಹ ಪರಿವರ್ತನೆಗೊಂಡು ಆಚಾರ್ಯರ ಶಿಷ್ಯರಾಗಿ ಅವರ ಅನುಯಾಯಿಗಳಾಗಿ ಪರಿವರ್ತನೆಗೊಂಡಿದ್ದಾರೆ ಈ ಮಧುಸೂದನ ಚೆಟ್ಟಿಯಾರ್ ಶೆಟ್ಟಿ. ಈ ರೀತಿಯಾಗಿ ಒಂದು ಪವಾಡವನ್ನೇ ಮಾಡಿದ ಆಚಾರ್ಯರು ಅಲ್ಲಿಂದ ತಿರುಪತಿಗೆ ತಮ್ಮ ಪಾದಯಾತ್ರೆಯನ್ನು ಮುಂದುವರಿಸ್ತಾ ಇದ್ದಾರೆ. ತಮ್ಮ ಶಿಷ್ಯಂದಿರ ಜೊತೆಗೆ ತಿರುಪತಿಗೆ ಹೊರಡ್ತಾ ಇದ್ದಾರೆ. ಎಲ್ಲರೂ ಸೇರಿ ಶಿಷ್ಯಂದರು ಆಚಾರ್ಯರು ತಿರುಪತಿಗೆ ಬಂದಿದ್ದಾರೆ. ಅವರನ್ನು ಸ್ವಾಗತಿಸಲಿಕ್ಕೆ ತಿರುಮಲ ನಂಬಿಯವರು, ಗೋವಿಂದ ಭಟ್ಟರ್ ಮತ್ತು ಆನಂದ ಆಳ್ವಾರ್ ಇನ್ನಿತರ ಜನರು ಆ ತಿರುಮಲದಿಂದ ತಿರುಪತಿಗೆ ಇಳಿದು ಬಂದಿದ್ದಾರೆ ಇವರನ್ನು ಸ್ವಾಗತಿಸಲಿಕ್ಕೆ. ಬೆಳಗಿನ ಜಾವ ಆಚಾರ್ಯರು ಹೇಳ್ತಾರೆ, ತಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸಿಕೊಂಡು ಸಂಧ್ಯಾವಂದನ ಎಲ್ಲ ಮುಗಿಸಿ ದೇವರ ಆ ಶ್ರೀಮನ್ನಾರಾಯಣನ ಪೂಜೆ ಮಾಡಿ ನೈವೇದ್ಯ ಸಮರ್ಪಿಸಿ ತಾವು ತೀರ್ಥ ಪ್ರಸಾದಗಳನ್ನು ಸ್ವೀಕಾರ ಮಾಡಿ ಇನ್ನು ಬೆಟ್ಟ ಬೆಳಗಿನ ಜಾವ ನಸುಕಿನಲ್ಲಿ ಬೆಟ್ಟ ಹತ್ತಲಿಕ್ಕೆ ಹೊರಡ್ತಾ ಇದ್ದಾರೆ ತಿರುಪತಿಯಿಂದ ತಿರುಮಲಕ್ಕೆ. ಆ ಬೆಟ್ಟದ ತಳಭಾಗದಲ್ಲಿ ನಿಂತಿದ್ದಾರೆ, ಇನ್ನೇನು ಹತ್ತಬೇಕು. ಆದರೆ ಆಚಾರ್ಯರು ಆ ಬೆಟ್ಟ ಹತ್ತಲಿಕ್ಕೆ ಹಿಂದೆ ಮುಂದೆ ಮಾಡ್ತಾ ಇದ್ದಾರೆ, ಹತ್ತೋದಿಲ್ಲ. ತಿರುಮಲ ನಂಬಿಯವರು ಕೇಳ್ತಾರೆ, ಏನು ಗುರುಗಳೇ, ನೋಡಿ ಗುರುಗಳೇ ಅಂತೇಳಿ ಇಲ್ಲಿ ಅವರು ಉಚ್ಚಾರಣೆ ಮಾಡ್ತಾ ಇದ್ದಾರೆ. ಯಾಕಂದರೆ ಇವರು ಸನ್ಯಾಸಿಗಳಲ್ಲ, ಆ ಗೃಹಸ್ಥಾಶ್ರಮದ ತಾಯಿಯ ಅಣ್ಣ ಯಾರು ತಿರುಮಲ ನಂಬಿಯವರು, ಸೋದರ ಮಾವ. ಆದರೂ ಸನ್ಯಾಸಿಗಳಾಗಿ ಪರಿವರ್ತನೆ ಆದಮೇಲೆ ಅವರಿಗೆ ಮರ್ಯಾದೆ ಕೊಡಲೇಬೇಕಲ್ಲ. ಹೀಗಾಗಿ ಗುರುಗಳೇ ನೀವು ಹತ್ತಬೇಕು ಅಂದಾಗ ಆಚಾರ್ಯರಂತಾರೆ, ಈ ಬೆಟ್ಟದಲ್ಲಿ ಇರ್ತಕ್ಕಂಥ ಕಲ್ಲುಗಳು ವೇದಗಳ ರೂಪದಲ್ಲಿ ಕಾಣಿಸ್ತಾ ಇದ್ದಾವೆ ನನಗೆ, ಮತ್ತು ಈ ಬಂಡೆಗಲ್ಲು ಮತ್ತು ಕೆಲವೊಂದು ಈ ಕಲ್ಲುಗಳು ನನಗೆ ಆದಿಶೇಷನ ರೂಪದಲ್ಲಿ ಕಾಣಿಸ್ತಾ ಇದ್ದಾವೆ. ಈ ವೇದಗಳು ಮತ್ತು ಆದಿಶೇಷನನ್ನು ತಿಳಿದುಕೊಂಡು ನಾನು ಹತ್ತಲು ಸಾಧ್ಯವೇ? ನನ್ನಿಂದ ಆಗದ ಕೆಲಸ ಅಂತೇಳಿ ಆಚಾರ್ಯರು ಹೇಳ್ತಾ ಇದ್ದಾರೆ. ಯಾರಿಗೆ? ತಿರುಮಲ ನಂಬಿಯವರಿಗೆ. ತಿರುಮಲ ನಂಬಿಯವರು ಹೇಳ್ತಾರೆ, ಅಲ್ಲ ನೀವು ಹತ್ತದೆ ಹೋದರೆ ಹೇಗೆ? ನೀವು ಹೀಗೆ ಮಾಡಿದ್ದೇ ಆದರೆ ನೀವು ಎಲ್ಲ ಈ ಬಂಡೆಗಲ್ಲುಗಳನ್ನು ವೇದಗಳು ಮತ್ತು ಆದಿಶೇಷ ಅವತಾರ ಅಂಥೇಳಿ ನೀವು ಹೇಳಿದ್ದೇ ಆದರೆ ಯಾರೂ ಈ ಬೆಟ್ಟ ಹತ್ತೋದಿಲ್ಲ. ಆ ಶ್ರೀನಿವಾಸನ ದರ್ಶನಕ್ಕೆ, ಆ ತಿರುಪತಿ ತಿಮ್ಮಪ್ಪ, ಆ ವೆಂಕಟೇಶ್ವರನ ದರ್ಶನಕ್ಕೆ ಯಾರೂ ಬರೋದಿಲ್ಲ ಅಂಥೇಳಿ ಹೇಳ್ತಾ ಇದ್ದಾರೆ. ಆದರೆ ರಾಮಾನುಜಾಚಾರ್ಯರಂತಾರೆ, ಇಲ್ಲ, ನನ್ನಿಂದ ಆಗದ ಕೆಲಸ, ಇದನ್ನು ನಾನು ಈ ಕಲ್ಲು ಬಂಡೆಗಳನ್ನು ತುಳಿದುಕೊಂಡು ನಾನು ಬೆಟ್ಟ ಹತ್ತುವುದಿಲ್ಲ ಅಂತೇಳಿ ಮರಳಿ ಬರ್ತಾ ಇದ್ದಾರೆ. ಮರಳಿ ಬಂದು 3 ದಿವಸ ಅವರು ದೇವರ ಧ್ಯಾನದಲ್ಲಿ ಮುಳುಗಿ ಹೋಗ್ತಾರೆ. ಆ ಶ್ರೀಮನ್ನಾರಾಯಣನ ಮತ್ತು ಶ್ರೀನಿವಾಸ ಆ ವೆಂಕಟೇಶ್ವರನ ಧ್ಯಾನ ಮಾಡಿ 3 ದಿವಸ ಆದಮೇಲೆ ಉಪವಾಸ ಮಾಡಿ ಹಣ್ಣು ಹಾಲುಗಳನ್ನು ಮಾತ್ರ ಸೇವಿಸಿ ಧ್ಯಾನದಲ್ಲೇ ಮಗ್ನರಾಗಿ ಹೋಗಿರ್ತಾರೆ 3 ದಿವಸ. ಆ ನಂತರ 3 ದಿವಸಗಳಾದ ಮೇಲೆ ಬೆಳಗಿನ ಜಾವ ತಯಾರಾಗ್ತಾರೆ, ನಾನು ಬೆಟ್ಟ ಹತ್ತೇನೆ ಅಂತೇಳಿ.
ಆವಾಗ ಮತ್ತೆ ಎಲ್ಲರೂ ಅಲ್ಲಿ ಸೇರ್ತಾರೆ. ಇವರನ್ನು ಬೆಟ್ಟದಕ್ಕೆ ಕರೆದುಕೊಂಡು ಹೋಗಬೇಕಲ್ಲ ಮೇಲೆ ತಿರುಮಲಕ್ಕೆ, ಆ ಶ್ರೀನಿವಾಸನ ದರ್ಶನಕ್ಕಾಗಿ ಇವರನ್ನು ಕರೆದುಕೊಂಡು ಹೋಗಬೇಕು ಜೊತೆಯಲ್ಲಿ ಅಂಥೇಳಿ ತಯಾರಾಗ್ತಾರೆ. ಆವಾಗ ನೋಡಿ, ಆಚಾರ್ಯರು ಇಡೀ ವಿಶ್ವದಲ್ಲೇ ಮಾಡದೇ ಇರತಕ್ಕಂಥ ಒಂದು ಒಳ್ಳೆಯ ಕಾರ್ಯವನ್ನು ಇಲ್ಲಿ ಮಾಡ್ತಾ ಇದ್ದಾರೆ ರಾಮಾನುಜ ಆಚಾರ್ಯರು. ತಮಗೆ ತಿಳಿದ ಹಾಗೆ ಅವು ಆ ವೇದಗಳು ಆದಿಶೇಷ ಅವತಾರ ಅಂಥೇಳಿ ಏನು ತಿಳ್ಕೊಂಡಿದ್ದಾರಲ್ಲ ಆಚಾರ್ಯರು, ಅದಕ್ಕಾಗಿ ಅವರು ತಮ್ಮ ಪಾದಸ್ಪರ್ಶ ಮಾಡೋದಿಲ್ಲ. ಅಲ್ಲಿ ತಮ್ಮ ಮೊಳಕಾಲಿನಿಂದ ಆ ಬೆಟ್ಟವನ್ನು ಹತ್ತಾ ಇದ್ದಾರೆ, ಹತ್ತಲಿಕ್ಕೆ ಹೊರಟಿದ್ದಾರೆ. ನೋಡಿ, ಎಷ್ಟೊಂದು ಭಕ್ತಿ ಅವರಿಗೆ. ಆ ಬೆಟ್ಟ ಎಷ್ಟೊಂದು ಶ್ರೇಷ್ಠ ಇರಬಹುದು. ಪ್ರಪ್ರಥಮವಾಗಿ ಅವರು ಆ ಬೆಟ್ಟವನ್ನು ಮೊಳಕಾಲಿನಿಂದ ಹತ್ತಾ ಇದ್ದಾರೆ. ಎಲ್ಲ ಶಿಷ್ಯಂದರು ಮತ್ತು ತಿರುಮಲ ನಂಬಿಯವರು, ಆನಂದ ಆಳ್ವಾರ್ ಅವರ ಜೊತೆಯಲ್ಲಿದ್ದಾರೆ. ಅವರಿಗೆ ಆವಾಗ ಆವಾಗ ವಿಶ್ರಾಂತಿ ಪಡೀಲಿಕ್ಕೆ ಹೇಳ್ತಾ ಇದ್ದಾರೆ. ಹೀಗೆ ಬೆಟ್ಟ ಮೊಳಕಾಲಿನಿಂದ ಹತ್ತಿಕೊಂಡು ಆ ಶ್ರೀನಿವಾಸನ ನಾಮಸ್ಮರಣೆ ಮಾಡುತ್ತಾ, ಆ ತಿರುಪತಿ ತಿಮ್ಮಪ್ಪನ ನಾಮಸ್ಮರಣೆ ಮಾಡುತ್ತಾ ಅವರು ಬೆಟ್ಟವನ್ನು ಹತ್ತಾ ಇದ್ದಾರೆ. ಬೆಟ್ಟ ಹತ್ತಿ ಮೇಲೆ ಬಂದಿದ್ದಾರೆ. ಸಾಯಂಕಾಲದ ಸಮಯ, ದೀಪಾರಾಧನೆ ಸಮಯ. ಸರಿ, ತಿರುಮಲ ನಂಬಿಯವರು ಮತ್ತು ಇನ್ನುಳಿದ ಶಿಷ್ಯಂದರು ಅವರಿಗೆ ವಿಶ್ರಾಂತಿ ಪಡೆಯಲು ಹೇಳ್ತಾರೆ. ಸರಿ ಗುರುಗಳೇ, ಹೇಗೂ ಹೊತ್ತಾಗಿದೆ, ದೀಪ ಹಚ್ಚುವ ಸಮಯ ಇದು, ದೀಪಾರಾಧನೆ, ಹೀಗಾಗಿ ನೀವು ವಿಶ್ರಾಂತಿ ಪಡೆಯಿರಿ ಅಂಥೇಳಿ ಅಲ್ಲಿ ಆ ದೇವಸ್ಥಾನ ಅರ್ಚಕರು ಹೇಳ್ತಾರೆ. ನಾನು ದೀಪಾರಾಧನೆ ಮಾಡಿ ಬರ್ತೇನೆ, ಬೆಳಗಿನ ಜಾವ ಪ್ರಥಮ ದರ್ಶನ ನಿಮ್ಮದೇ ಆಗಲಿ ಗುರುಗಳೇ ಅಂತೇಳಿ ಹೇಳಿ ಹೋಗ್ತಾರೆ. ಆವಾಗ ಇವರು ಆಚಾರ್ಯರು ಅಲ್ಲಿ ಆಹಾರವನ್ನು ಸ್ವೀಕಾರ ಮಾಡಿ ಆ ಶ್ರೀಮನ್ನಾರಾಯಣ ನಾಮಸ್ಮರಣೆ ಮಾಡುತ್ತಾ, ಆ ತಿರುಪತಿ ತಿಮ್ಮಪ್ಪನ ನಾಮಸ್ಮರಣೆ ಮಾಡುತ್ತಾ ಆ ರಾತ್ರಿಯನ್ನು ಕಳೀತಾ ಇದ್ದಾರೆ ಭಜನೆ ಮಾಡಿ ಮಾಡಿ. ಹೀಗೆ ಅವರು ಸ್ವಲ್ಪ ಹೊತ್ತು ಭಜನೆ ಮಾಡಿ ವಿಶ್ರಾಂತಿ ಪಡೆದು ಬೆಳಗಿನ ಜಾವ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಆ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ಹೊರಡ್ತಾ ಇದ್ದಾರೆ.
ಹೋಗ್ತಾರೆ. ಪ್ರಪ್ರಥಮವಾಗಿ ಆ ಗರ್ಭಗುಡಿ ಪ್ರವೇಶ ಮಾಡೋದಕ್ಕಿಂತ ಮುಂಚೆ ಆ ಗರ್ಭಗುಡಿಯ ಹೊಸ್ತಲಿಗೆ ತಮ್ಮ ತಲೆಯನ್ನಿಟ್ಟು ನಮಸ್ಕಾರ ಮಾಡ್ತಾ ಇದ್ದಾರೆ. ಯಾಕಂದರೆ ಆ ಗರ್ಭಗುಡಿಯ ಹೊಸ್ತಿಲು ಅದು ಕೇವಲ ಕಲ್ಲಲ್ಲ, ಅದು ಶಿಲೆಯಲ್ಲ, ಅದು ರಾಜ ಕುಲಶೇಖರ್ ಆಳ್ವಾರರ ಪಡಿ. ಅವರು ಕೇಳಿಕೊಂಡಿರ್ತಾರೆ ಆ ವೆಂಕಟೇಶ್ವರನಿಗೆ, ನಾನು ಈ ತಿರುಮಲದಲ್ಲಿ ಕಲ್ಲಾಗಿ ಹುಟ್ಟಲಿ, ಒಂದು ಬಂಡೆಯಾಗಲಿ, ಬಂಡೆಯಾದರೂ ಕಲ್ಲಾದರೂ ಅದು ಹೊರಟು ಹೋಗುತ್ತೆ, ಗಿಡ ಮರವಾದರೂ ಇರೋದಿಲ್ಲ, ನಶಿಸಿ ಹೋಗುತ್ತೆ. ಅದಕ್ಕಾಗಿ ನನಗೆ ನಿನ್ನ ಹೊಸ್ತಲಿನಲ್ಲಿ ಸ್ಥಳ ಕೊಡು ಸ್ವಾಮಿ ಅಂತೇಳಿ ಕೇಳಿಕೊಂಡಿರ್ತಾರೆ ಶ್ರೀನಿವಾಸರಿಗೆ. ಯಾರು? ರಾಜ ಕುಲಶೇಖರ ಆಳ್ವಾರರು. ಹಾಗಾಗಿ ಆ ಹೊಸ್ತಲಿಗೆ ಕುಲಶೇಖರ್ ಪಡಿ ಅಂತೇಳಿ ಹೆಸರಿದೆ. ಹೀಗಾಗಿ ರಾಮಾನುಜ ಆಚಾರ್ಯರು ಆ ಕುಲಶೇಖರ್ ಪಡಿಗೆ ತಮ್ಮ ಹಣೆಯನ್ನಿಟ್ಟು ನಮಸ್ಕಾರ ಮಾಡಿ ಒಳಗಡೆ ಆ ಗರ್ಭಗುಡಿಯ ಪ್ರವೇಶ ಮಾಡ್ತಾ ಇದ್ದಾರೆ ಆಚಾರ್ಯರು. ಗರ್ಭಗುಡಿಯ ಪ್ರವೇಶ ಮಾಡಿ ಆ ಶ್ರೀಮನ್ ವೆಂಕಟೇಶ್ವರನ, ನಾರಾಯಣನ, ಆ ತಿರುಪತಿ ತಿಮ್ಮಪ್ಪನ, ಶ್ರೀನಿವಾಸನ ದರ್ಶನ ಪಡೆದುಕೊಳ್ತಾ ಇದ್ದಾರೆ. ಭಾಳ ಸಂತೋಷದಿಂದ ಆ ಸ್ವಾಮಿಯನ್ನು ವೀಕ್ಷಣೆ ಮಾಡಿ ಭಕ್ತಿಯಿಂದ ಅಲ್ಲಿ ಕೆಲವೊಂದು ಶ್ಲೋಕಗಳನ್ನು ಹೇಳ್ತಾರೆ, ಭಜನೆ ಮಾಡ್ತಾರೆ. ತೃಪ್ತಿಯಾಗಿ ಕೂತ್ಕೊಂಡು ಆ ಸ್ವಾಮಿಯ ಸೇವೆ ಮಾಡ್ತಾ ಇದ್ದಾರೆ ಆಚಾರ್ಯರು. ಹೀಗೆ ಅಲ್ಲಿ ಇರತಕ್ಕಂಥ ಅರ್ಚಕರು ಇವರ ಸೇವೆ ಮುಗಿದ ನಂತರ ಅರ್ಚನೆ ಮಾಡಿ ಇವರಿಗೆ ತೀರ್ಥ ಪ್ರಸಾದವನ್ನು ಕೊಡ್ತಾ ಇದ್ದಾರೆ. ಆ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿ ತಿರುಗಿ ಮರಳಿ ಕೋಣೆಗೆ ಬರ್ತಾ ಇದ್ದಾರೆ. ಆಚಾರ್ಯರು ಕೋಣೆಗೆ ಬಂದು ಅಲ್ಲಿ ತಮ್ಮ ಭಿಕ್ಷೆ ಅಥವಾ ಆಹಾರವನ್ನು ಸ್ವೀಕಾರ ಮಾಡಿ ತಮ್ಮ ದಿನನಿತ್ಯದ ಕಾರ್ಯಕ್ರಮ ಅಂದರೆ ಅಲ್ಲಿ ಬಂದಿರತಕ್ಕಂಥ ಆ ಶಿಷ್ಯಂದರಿಗೆ ಕೆಲವೊಂದು ಪಾಠಗಳನ್ನು ಹೇಳಿಕೊಡ್ತಾ ಇದ್ದಾರೆ ನೋಡಿ. ಎಲ್ಲಿ ಹೋದರೂ ಬಿಡೋದಿಲ್ಲಲ್ಲ ಅವರು. ತಮ್ಮ ಕರ್ತವ್ಯ ತಾವು ಮಾಡಲೇಬೇಕು. ಅದು ಯಾವುದೇ ಊರಾಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಮನೆ ಆಗಿರ್ಬೋದು, ಅಥವಾ ಏನೇ ಆಗಿರ್ಬೋದು, ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ ಈ ಶ್ರೀ ವೈಷ್ಣವ ಪಂಥಕ್ಕೆ. ಸ್ವಲ್ಪ ಅವರು ವೇಳೆಯನ್ನು ವ್ಯಯ ಮಾಡದೆ ಆ ವೇಳೆಯನ್ನು ಒಳ್ಳೆಯ ಉಪಯೋಗಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಹೀಗೆ ಆ ಶಿಷ್ಯರಿಗೆ ಕೆಲವೊಂದು ಉಪದೇಶ ಮಾಡ್ತಾ ಇದ್ದಾರೆ. ಮಾಡಿದ ಮೇಲೆ ಬಹಳ ಸಂತೋಷದಿಂದ ಅವರು ಆ ಹೂದೋಟವನ್ನು ವೀಕ್ಷಣೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ಆನಂದ ಆಳ್ವಾರ್ ಆ ಹೂದೋಟಕ್ಕೆ ರಾಮಾನುಜ ತಿರುನಂದನ ಅಂತೇಳಿ ಹೆಸರಿಟ್ಟಿದ್ದಾರೆ. ನಂದನವನ ಅದು, ಶ್ರೀ ರಾಮಾನುಜ ನಂದನವನ. ಅದಕ್ಕೆ ಅವರು ಹೋಗಿ ಎಲ್ಲ ವೀಕ್ಷಣೆ ಮಾಡ್ತಾ ಇದ್ದಾರೆ. ಎಲ್ಲ ಹೂವು, ತುಳಸಿ ಬಹಳ ತೃಪ್ತಿ ಆಗುತ್ತವರಿಗೆ. ಬಹಳ ಕಷ್ಟಪಟ್ಟು ಅಲ್ಲಿ ಅವರು ಹೂಗಳನ್ನು, ತುಳಸಿಯನ್ನು ಆ ಬೆಟ್ಟದ ಮೇಲೆ ಶ್ರೀನಿವಾಸನಿಗಾಗಿ ಬೆಳೆಸಿ ಕೊಡ್ತಾ ಇದ್ದಾರೆ ದಿನನಿತ್ಯ ಪೂಜೆಗೆ. ಅದನ್ನು ನೋಡಿ ಬಹಳ ಸಂತೋಷ ಆಗುತ್ತೆ ಆ ಆನಂದ ಆಳ್ವಾರಿಗೆ ಮತ್ತು ಗೋವಿಂದ ಭಟ್ಟರಿಗೆ ಮತ್ತು ಆನಂದ ಆಳ್ವಾರ್ ಹೆಂಡತಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಯಿತು, ಇದನ್ನು ಈ ರೀತಿಯಾಗಿ ಬೆಳೆಸಿದ್ದೀರ, ಬಹಳ ತೃಪ್ತಿ ಆಯಿತು ನನ್ನ ಮನಸ್ಸಿಗೆ. ಆ ದೇವರು, ಆ ಶ್ರೀಮನ್ನಾರಾಯಣ, ಆ ಶ್ರೀನಿವಾಸ ಒಳ್ಳೆಯದು ಮಾಡಲಿ ಅಂಥೇಳಿ ಅವರಿಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅಲ್ಲಿಂದ ಅವರು ತಿರುಗಿ ತಮ್ಮ ಕೋಣೆಗೆ ಬಂದರು. ಇನ್ನೇನು ಅವತ್ತಿನ ದಿನ ಸಾಯಂಕಾಲದ ಸಮಯ, ಸಾಯಂಕಾಲದ ಸಂಧ್ಯಾ ವಂದನೆ ಎಲ್ಲ ಮುಗಿಸಿದ್ದಾರೆ. ಕೆಲವು ಹೊತ್ತು ಭಜನೆ ನಡೆಸಿದ್ದಾರೆ. ಭಜನೆ ಎಲ್ಲ ಮುಗೀತು. ಆ ಸಾಯಂಕಾಲ ಹೋಗಿ ಆ ಶ್ರೀನಿವಾಸನ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ, ಭಜನೆ ಮಾಡಿದ್ದಾರೆ. ರಾತ್ರಿ ಹಾಲು ಹಣ್ಣು ಸ್ವೀಕಾರ ಮಾಡಿ ಇನ್ನೇನು ಮಲಗುವ ಸಮಯ. ಮಲಗಲಿಕ್ಕೆ ಈ ಗೋವಿಂದ ಭಟ್ಟ ಹಾಸಿಗೆ ತಯಾರು ಮಾಡಿದ್ದಾನೆ ರಾಮಾನುಜ ಆಚಾರ್ಯರಿಗೆ ಮತ್ತು ಆ ತಿರುಮಲ ನಂಬಿಯವರಿಗೆ. ತಿರುಮಲ ನಂಬಿ ಗೋವಿಂದ ಭಟ್ಟರಿಗೆ ಸೋದರ ಮಾವಲ್ಲ, ತಾಯಿಯ ಅಣ್ಣ.
ಹೀಗಾಗಿ ಅವರನ್ನು ಮಾವ, ಸೋದರ ಮಾವ ಅಂದೇನೆ ಗುರು ಅಂತೇಳೇನೆ ಅವರು ಆ ರೀತಿಯಾಗಿ ಅವರ ಸೋದರ ಮಾವನ್ನು ಗುರು ಅಂತೇಳಿನೇ ಅವರು ಸ್ವೀಕಾರ ಮಾಡಿಕೊಂಡಿರ್ತಾರೆ ಮನದಲ್ಲಿ. ಗುರುವಿಗೆ ಹೇಗೆ ಸೇವೆ ಮಾಡಬೇಕು ಅದೇ ರೀತಿ ಅವರು ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ತಿರುಮಲ ನಂಬಿಯವರಿಗೆ ಹಾಸಿಗೆ ಹಾಸಿದ್ದಾರೆ. ಹಾಸಿ ಮೆತ್ತಗೆ ಹಾಸಿ ಅದರ ಮೇಲೆ ಮಲ್ಕೊಂಡು ನೋಡ್ತಾ ಇದ್ದಾರೆ. ಹಂಗಾತ ಮಲ್ಕೊಂತಿದ್ದಾರೆ, ಒಂದ್ಸಲ ಎಡಕ್ಕೆ ಒಂದ್ಸಲ ಬಲಕ್ಕೆ ಎಲ್ಲ ನೋಡಿ, ಹಾ ಹಾ ಚೆನ್ನಾಗಿದೆ, ಹಾಸಿಗೆ ಚೆನ್ನಾಗಿದೆ, ಗುರುಗಳಿಗೆ ತೃಪ್ತಿಯಾಗಿ ನಿದ್ದೆ ಆಗುತ್ತೆ, ಏನು ತೊಂದರೆ ಇಲ್ಲ ಅಂಥೇಳಿ ಸಂತೋಷ ಪಡ್ತಾ ಇದ್ದಾರೆ ಗೋವಿಂದ. ರಾಮಾನುಜರು ಅಲ್ಲೇ ಇದ್ದಾರೆ, ನೋಡ್ತಾರೆ. ಏನೋ ಇದು ಗೋವಿಂದ, ಏನೋ ಹಾಸಿಗೆ ಹಾಸಿದೆಯಪ್ಪ, ಸರಿ ಗುರುಗಳಿಗೆ ಹಾಸಿಗೆ ಹಾಸಿಬಿಟ್ಟು ಅದ್ರ ಮೇಲೆಲ್ಲ ಮಲ್ಕೊಂಡು ಓಡಾಡ್ತಾ ಇದೆಯಲ್ಲ, ಏನಿದು? ನಿನ್ನ ಈ ಸೇವೆಯನ್ನು ನೋಡಿದರೆ ನನಗೊಂದು ವಿಷಯ ನೆನಪಾಗ್ತಾ ಇದೆ. ಏನು ಸ್ವಾಮಿ ಅದು ಹೇಳ್ರಿ ಗುರುಗಳೇ ಅಂದಾಗ, ಅಲ್ಲ, ಗೋದಾದೇವಿ ಆಂಡಾಳ್ ಸಹಿತ ಆ ದೇವರ ಮಾಲೆಯನ್ನು, ತಯಾರಾದಂಥ ಮಾಲೆಯನ್ನು ಮೊದಲು ತಾನು ಹಾಕಿಕೊಂಡು ನೋಡುತ್ತಿದ್ದಳಂತೆ. ನೋಡಿ, ಅವರ ತಂದೆ ಪೆರಿಯಾಳ್ವಾರ್ ಅಥವಾ ವಿಷ್ಣು ಚಿತ್ತರು ಮಾಲೆಯನ್ನು ತಯಾರಿ ಮಾಡಿ ಇಟ್ಟಿರ್ತಿದ್ರು. ಮೊದಲು ಇದನ್ನು ತಾನು ಗೋದಾದೇವಿ ಆಂಡಾಳ್ ಹಾಕಿಕೊಂಡು ಆ ಕನ್ನಡಿ ಮುಂದೆ ನಿಂತುಕೊಂಡು, ಓಹೋ ಎಷ್ಟು ಚೆನ್ನಾಗಿದೆ ಇದು, ಸ್ವಾಮಿಗೆ ಒಪ್ಪುತ್ತೆ. ಈ ರೀತಿಯಾಗಿ ಆ ಮಾಲೆಯನ್ನು ಮೊದಲು ತಾನು ಹಾಕಿಕೊಂಡು ನಂತರ ಸ್ವಾಮಿಗೆ ಒಪ್ಪಿಸ್ಲಿಕ್ಕೆ ಕೊಟ್ಟು ಕಳಿಸ್ತಾ ಇದ್ಲು. ಹೀಗೆ ನೀನು ಸಹ ಮಾಡ್ತಾ ಇದೆಯಲ್ಲ ಅಂಥೇಳಿ ನನಗೆ ಆ ಆಂಡಾಳ ಗೋದಾದೇವಿಯ ವಿಷಯ ನೆನಪಾಯಿತು ಅಂಥೇಳಿ ಅದನ್ನು ಕಥೆಯನ್ನು ಇವರು ಹೇಳ್ತಾ ಇದ್ದಾರೆ. ಆವಾಗ ಗೋವಿಂದ ಭಟ್ರು ನಗ್ತಾರೆ, ಸ್ವಾಮಿ ಆ ಥರ ಏನೂ ಇಲ್ಲ, ಗುರುಗಳಿಗೆ ಸರಿಯಾಗಿ ನಿದ್ದೆ ಬರಬೇಕು, ಎಲ್ಲಿ ಒತ್ತಬಾರ್ದು ಅಂಥೇಳಿ ನಾನು ಮೊದಲ ಎಲ್ಲ ನೋಡಿ ಇದು ಮಾಡ್ತಾ ಇದ್ದಾನೆ ಅಂತಂದಾಗ ರಾಮಾನುಜಾಚಾರ್ಯರು ನಸು ನಗುತ್ತಾರೆ. ಸರಿಯಪ್ಪ, ನಿನ್ನ ಈ ಒಂದು ಉಪಾಯ ಚೆನ್ನಾಗಿದೆ, ಒಂದು ಸೇವೆ ಹೀಗೆ ನಡೀಲಿ ಆ ಗುರುಗಳ ಮೇಲೆ ಅಂಥೇಳಿ ಹೇಳಿದಾಗ ಅಲ್ಲಿಗೆ ಆ ತಿರುಮಲ ನಂಬಿಯವರು ಬಂದು ಹಾಸಿಗೆ ಮೇಲೆ ಮಲ್ಕೊಳ್ತಾರೆ. ಮಲ್ಕೊಂಡು ಬೆಳಗಾಗುತ್ತೆ.
ಆಗ ಆ ಆಚಾರ್ಯರು ಏನಂದರೆ ಕೆಳಗಡೆ ತಿರುಪತಿಗೆ ಬರ್ತಾರೆ. ಅಲ್ಲಿ ತಿರುಮಲ ನಂಬಿಯವರ ಮನೆ ಇರುತ್ತೆ, ಅವರ ಹೆಂಡತಿಯು ಅಲ್ಲೇ ಇರ್ತಾರೆ. ಬರೋದು ಹೋಗೋದು, ಹೀಗೆ ಹೋಗೋದು ಅಲ್ಲಿ ಬರೋದು, ಹೀಗೆ ನಡೀತಾ ಇರುತ್ತೆ, ಸೇವೆ ಮಾಡೋದು ಬರೋದು. ಹೀಗೆ ಅವರು ತಿರುಪತಿಯಲ್ಲಿದ್ದುಕೊಂಡು ಆ ತಿರುಮಲ ನಂಬಿಯವರು ರಾಮಾಯಣವನ್ನು ಬಹಳ ಸೊಗಸಾಗಿ ಹೇಳ್ತಾ ಇರ್ತಾರೆ. ಅವರ ಬಾಯಿಂದ ರಾಮಾಯಣ ಕೇಳಬೇಕಂತೇಳಿ ಅವರು ಬಹಳ ಇಷ್ಟಪಟ್ಟಿರ್ತಾರೆ. ಹೀಗಾಗಿ ಕೆಲವು ಕಾಲ ಅಲ್ಲೇ ಇದ್ದು ಆ ತಿರುಮಲ ನಂಬಿಯವರು ಅಥವಾ ಶ್ರೀಶೈಲ ಪೂರ್ಣವರು ಹೇಳಿರ್ತಕ್ಕಂಥ ಆ ರಾಮಾಯಣವನ್ನು ಆಲಿಸ್ತಾರೆ ದಿನನಿತ್ಯ. ಆ ರಾಮಾಯಣವನ್ನು ಕೇಳಿ ನಂತರ ಅವರು ಕಂಚಿಗೆ ಮುಖ ಮಾಡುತ್ತಾರೆ, ಹೊರಟು ನಿಲ್ತಾರೆ. ಆಯಿತು, ನಾನಿನ್ನು ಹೊರಡ್ತೇನೆ, ಆ ಶ್ರೀನಿವಾಸನ ದರ್ಶನ ಆಯಿತು ಮತ್ತು ನೀವು ಹೇಳಿರ್ತಕ್ಕಂಥ ರಾಮಾಯಣವನ್ನು ನಾನು ಕೇಳಿ ತೃಪ್ತಿ ಆಯಿತು, ನನಗೆ ಮನಸ್ಸಿಗೆ ಸಂತೋಷ ಆಯಿತು, ನಾನಿನ್ನು ಹೊರಡುತ್ತೇನೆ ಅಂತೇಳಿ ತಯಾರಾಗ್ತಾರೆ. ಯಾರು? ರಾಮಾನುಜ ಆಚಾರ್ಯರು ತಯಾರಾಗ್ತಾರೆ. ಆವಾಗ ತಿರುಮಲ ನಂಬಿಯವರಂತಾರೆ, ಹೊರಡ್ತಾ ಇದೆಯಾ ರಾಮಾನುಜರೇ, ಆಚಾರ್ಯರು ಹೋಗ್ತಾ ಇದ್ದೀರಲ್ಲ, ನೀವೇನೂ ಕೇಳಲಿಲ್ಲ, ಏನಾದರೂ ಬೇಕಾದರೆ ಸಂಕೋಚದಿಂದ ಇರಬೇಡಿ, ಸಂಕೋಚ ಪಟ್ಕೋಬೇಡಿ, ಕೇಳಿ, ಏನಾದರೂ ನಿಮಗೆ ಬೇಕಾದಲ್ಲಿ ನಾನು ನಿಮಗೆ ಕೊಡ್ತೇನೆ ಅಂತೇಳಿ ಇವರು ಹೇಳ್ತಾ ಇದ್ದಾರೆ. ಯಾರು? ತಿರುಮಲ ನಂಬಿಯವರು ಆಚಾರ್ಯರಿಗೆ. ಅವಾಗ ಆಚಾರ್ಯರಂತಾರೆ, ಸರಿ, ನಾನು ಕೇಳಿದ್ದನ್ನು ನೀವು ಕೊಡ್ತೀರಾ? ಏ ಆಯಿತು ಆಯಿತು, ಅದಕ್ಕೇನಂತೆ ನಾನು ಕೊಡ್ತೇನೆ, ನೀವು ಕೇಳಿ ಅಂದಾಗ ಆ ರಾಮಾನುಜ ಆಚಾರ್ಯರು ಗೋವಿಂದ ಭಟ್ಟರನ್ನು ಕೇಳ್ತಾರೆ. ಆ ಗೋವಿಂದನನ್ನು ನನ್ನ ಜೊತೆ ಕಳುಹಿಸಿಕೊಡಿ, ನಾನು ಮುಂದೆ ಕಾಶ್ಮೀರಕ್ಕೆ ಹೋಗುವುದಿದೆ, ಗೋವಿಂದನು ಜೊತೆಗಿದ್ದರೆ ನನಗೆ ಅನುಕೂಲವಾಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ ನೋಡಿ. ಸರಿ ಆಯಿತು ಅಂತೇಳಿ ಆ ಗೋವಿಂದ ಭಟ್ಟನನ್ನು ಆಚಾರ್ಯರ ಜೊತೆಗೆ ಕಂಚಿಗೆ ಕಳಿಸಿದರು. ಒಪ್ಕೊಂಡ್ರು, ಕಳಿಸ್ತೇನೆ ಅಂತೇಳಿ. ಸರಿ ಅಂತೇಳಿ ಮಾತು ಕೊಟ್ಟಿದ್ಮೇಲೆ ಕಳಿಸ್ಬೇಕಲ್ಲ. ಆಯಿತು, ಮನಸ್ಸಿಲ್ದ ಮನಸ್ಸು ಈ ಗೋವಿಂದ ಭಟ್ಟ ರಾಮಾನುಜರ ಜೊತೆಗೆ ಕಂಚಿಗೆ ಬರ್ತಾ ಇದ್ದಾರೆ. ಕಂಚಿಗೆ ಬಂದಾರೆ. ಕಂಚಿಗೆ ಅಲ್ಲಿಂದ ಪ್ರಯಾಣ ಮಾಡಿ ತಿರುಪತಿ ತಿರುಮಲದಿಂದ ಕಂಚಿಗೆ ಬಂದಿದ್ದಾರೆ. ಅಲ್ಲಿ ಕಂಚಿ ಪೂರ್ಣರನ್ನು ಕಂಡಿದ್ದಾರೆ ಆಚಾರ್ಯರು. ಕಂಡು ಅವರಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ. ಯಾಕಂದರೆ ಅವರು ಹಿಂದೆ ಗುರುಗಳಲ್ಲ, ಅದರಲ್ಲಿ ವರದರಾಜರ ಜೊತೆ ಸಂಭಾಷಣೆ ನಡೆಸ್ತಕ್ಕಂಥ ಒಂದು ಅವರಲ್ಲಿ ಬಹಳ ಆಧ್ಯಾತ್ಮಿಕತೆ ಇರುತ್ತೆ. ಅವರು ದೇವರ ಜೊತೆಗೆ ಸಂಭಾಷಣೆ ಮಾಡ್ತಾ ಇರ್ತಾರೆ. ಅಂಥ ಒಂದು ಮನಸ್ಥಿತಿ, ಒಳ್ಳೆಯ ಒಂದು ಇದು ಇರುತ್ತೆ ಗೋಷ್ಠಿ ಕಂಚಿಪೂರ್ಣರ ಹತ್ರ. ಕಂಚಿಪೂರ್ಣ ನಮಸ್ಕಾರ ಮಾಡಿ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ತಾರೆ. ಅವಾಗ ಕಂಚಿಪೂರ್ಣರು ಅವನನ್ನು ನೋಡ್ತಾರೆ. ಯಾರನ್ನ? ಆ ಗೋವಿಂದನ ನೋಡ್ತಾರೆ. ಅವನು ಪೆಚ್ಚು ಮೋರೆ ಹಾಕೊಂಡಿರ್ತಾನೆ, ಮುಖ ಸಣ್ಣದಾಗಿರುತ್ತೆ. ಏನು ಮಾಡಬೇಕು? ಬೇರೆ ದಾರಿ ಇಲ್ಲ ಅವನಿಗೆ. ಯಾಕಂದರೆ ಅವನು ಆ ತಿರುಮಲ ದೇವಸ್ಥಾನವನ್ನು ಬಿಟ್ಟು ಬಂದಿದ್ದಾನೆ, ತಿರುಮಲ ನಂಬಿಯವರನ್ನು ಬಿಟ್ಟು ಬಂದಿದ್ದಾನೆ. ಅವನಿಗೆ ಇಷ್ಟ ಇರೋದಿಲ್ಲ ಮನಸ್ಸಿಂದ ಮನಸ್ಸು. ಯಾಕಂದ್ರೆ ಗುರುಗಳು ಹೇಳಿದ ಮೇಲೆ ಬೇರೆ ದಾರಿ ಇಲ್ಲ, ಬರಲೇಬೇಕಲ್ಲ. ಆವಾಗ ಆ ಕಂಚಿ ಪೂರ್ಣರಂತಾರೆ, ನೋಡು ರಾಮಾನುಜರೇ, ಅವನಿಗೆ ಯಾಕೋ ಮುಖ ಸಪ್ಪೆ ಆಗಿದೆ, ಕೇಳಿ ಏನು ಅಂತ. ಆವಾಗ ಕೇಳಿದರೆ, ಇಲ್ಲ, ನಾನು ಮರಳಿ ತಿರುಮಲಕ್ಕೆ ತಿರುಪತಿಗೆ ಹೋಗ್ತೇನೆ, ನನಗೆ ತಿರುಮಲ ನಂಬಿಯವರ ಹತ್ರ ಹೋಗಬೇಕು ಅಂತೇಳಿ ಅಂದಾಗ, ಸರಿಯಪ್ಪ ಆಯಿತು ನೀನು ಹೊರಡು ಅಂತೇಳಿ ಒಪ್ಪಿಗೆ ಕೊಡ್ತಾರೆ. ಅವಾಗ ಖುಷಿ ಖುಷಿಯಾಗಿ ಓಡೋಡಿ ಹೋಗ್ತಾನೆ. ಎಲ್ಲಿಗೆ? ತಿರುಮಲಕ್ಕೆ ಬರ್ತಾನೆ, ತಿರುಪತಿಗೆ ಬಂದು ಮನೆಯಲ್ಲಿ ಇರ್ತಾನೆ. ಆದರೆ ನೋಡಿ ವಿಚಿತ್ರ, ಇವರು ಮಾತೇ ಆಡೋದಿಲ್ಲ. ಶ್ರೀಶೈಲ ಪೂರ್ಣರು, ತಿರುಮಲ ನಂಬಿಯವರು ಮಾತೇ ಆಡೋದಿಲ್ಲ ಅವನ ಜೊತೆಗೆ. ಒಂದು ದಿವಸ ಆಗ್ತದೆ, 2 ದಿವಸ ಆಗ್ತದೆ, ಅವನು ಬೇಜಾರು ಮಾಡಿಕೊಂಡು ಊಟನೇ ಮಾಡೋದಿಲ್ಲ. ಅವಾಗ ತಿರುಮಲ ನಂಬಿಯವರ ಹೆಂಡತಿ ಹೇಳ್ತಾರೆ, ನೋಡಿ ಸ್ವಾಮಿ, ಅವನು ಯಾಕೋ ಹುಡುಗ 2 ದಿವಸ ಆಯಿತು ಊಟನೇ ಮಾಡ್ತಾ ಇಲ್ಲ, ಏನು ನನಗೆ ಗೊತ್ತಾಗ್ತಾ ಇಲ್ಲ, ಸುಮ್ಮನೆ ಇರ್ತಾನೆ, ಮುಖ ಜೋಲು ಮುಖ ಹಾಕ್ಕೊಂಡಿದ್ದಾನೆ, ಬೇಜಾರು ಮಾಡ್ಕೊಂಡಿದ್ದಾನೆ, ಯಾಕೆ ಕೇಳಿ. ಅವ್ರಿಗೆ ಬೇಜಾರು, ಯಾಕಂದರೆ ನಾನು ರಾಮಾನುಜ ಆಚಾರ್ಯರ ಜೊತೆಗೆ ಕೊಟ್ಟು ಕಳಿಸಿದ್ದೇನೆ, ಇವು ನೋಡಿದರೆ ತಿರ್ಗಾ ಇಲ್ಲಿಗೆ ಬಂದ್ಬಿಟ್ಟ ಅಂತೇಳಿ. ಅವಾಗ ಹೆಂಡತಿಗಂತಾರೆ, ಈ ಮಾರಿದ ಕುದುರೆಗೆ ನಾನು ಮೇವು ಹಾಕೋದಿಲ್ಲ ಅಂತೇಳಿ. ಮಾರಿದ ಕುದುರೆಗೆ, ಮಾರಿ ಆಗಿದೆ ಕುದುರೆ, ಆ ಕುದುರೆಗೆ ನಾನ್ಯಾಕೆ ಮೇವು ಹಾಕಲಿ ಅಂತೇಳಿ ಅಂದ್ಕೊಳ್ಳೇನೆ ಇವನಿಗೆ ಬಹಳ ಗಾಬರಿ ಆಗತ್ತೆ, ಒಂಥರ ಮನಸ್ಸಿಗೆ ಇದಾಗತ್ತು. ಓಹೋ, ನಮ್ಮ ಮಾವಂದಿರು ತಿರುಮಲ ನಂಬಿಯವರು ನನ್ನನ್ನು ಅವರಿಗೆ ಕೊಟ್ಟು ಕಳಿಸಿದರು. ಒಂದು ಸಲ ಮಾತು ಕೊಟ್ಟಿದ್ದಾರೆ ಅವರು ಆಚಾರ್ಯರಿಗೆ, ರಾಮಾನುಜರಿಗೆ ಮಾತು ಕೊಟ್ಟು ಕಳಿಸಿದ್ದಾರೆ. ನಾನು ಅವರ ಮಾತನ್ನು, ಭಾಷೆಯನ್ನು ಮುರಿತಾ ಇದ್ದೀನಲ್ಲ ಅಂಥೇಳಿ ಬೇಜಾರು ಮಾಡ್ಕೊತಾರೆ. ಬೇಜಾರು ಮಾಡಿಕೊಂಡು ಸರಿ ತಪ್ಪಾಯಿತು ಅಂಥೇಳಿ ತಿರುಮಲ ನಂಬಿಯವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅಲ್ಲಿ ಅವರ ತಿರುಮಲ ನಂಬಿಯವರ ಹೆಂಡತಿ ಅಂದರೆ ಅತ್ತೆ ಮಾವರ ಆಶೀರ್ವಾದ ಪಡ್ಕೊಂಡು ಮತ್ತೆ ಈ ರಾಮಾನುಜ ಆಚಾರ್ಯರ ಹತ್ರ ಬಂದಿದ್ದಾರೆ. ಅಷ್ಟೊತ್ತಿಗೆ ಅವರು ಶ್ರೀರಂಗಮ್ಮಗೆ ಬಂದಿರ್ತಾರೆ ರಾಮಾನುಜ ಆಚಾರ್ಯರು. ಅದನ್ನು ತಿಳಿದುಕೊಂಡಿರ್ತಕ್ಕಂಥ ಈ ಗೋವಿಂದ ಭಟ್ಟರ್ ಶ್ರೀರಂಗಮ್ಗೆ ಬಂದು ಆಚಾರ್ಯರಿಗೆ, ರಾಮಾನುಜರಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ, ತಪ್ಪಾಯಿತು ಗುರುಗಳೇ, ನನ್ನನ್ನು ಕ್ಷಮಿಸಿ, ಇನ್ನು ಮುಂದೆ ನಾನು ಹೀಗೆ ಮಾಡುವುದಿಲ್ಲ ಅಂಥೇಳಿ ಪಾಪ ಆ ತಿರುಮಲ ನಂಬಿಯವರನ್ನು ಹೇಗೆ ನೋಡ್ಕೊಳ್ತಾ ಇದ್ನಲ್ಲ ಗುರುಗಳ ರೀತಿಯಲ್ಲಿ, ಅದೇ ರೀತಿ ರಾಮಾನುಜ ಆಚಾರ್ಯರನ್ನು ಗುರುಗಳು ಅಂತೇಳಿ ಭಾಳ ಪ್ರೀತಿಯಿಂದ ಅವರನ್ನು ನೋಡ್ಕೊಳ್ತಾ ಇರ್ತಾರೆ. ಹೀಗೆ ಅವ್ರದ್ದು ನಡೀತಾ ಇರ್ತದೆ ಗುರು ಶಿಷ್ಯರ ಈ ಸಂಬಂಧ. ಭಾಳ ಸಂತೋಷದಿಂದ ರಾಮಾನುಜ ಆಚಾರ್ಯರ ಹತ್ರ ಗೋವಿಂದ ಭಟ್ಟರ್ ಇರ್ತಾರೆ. ಇಲ್ಲಿಗೆ ಈ ಭಾಗ ಮುಗಿಸುವ ಸಮಯ, ವಿರಾಮ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರಗಳು.